Kannada Kogile season two ಕಾರ್ಯಕ್ರಮ ಪ್ರಾರಂಭವಾಗಿದೆ. ಈ ಬಾರಿಯ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು ಜೂನಿಯರ್ ಶಿವರಾಜ್ ಕುಮಾರ್ ಎಂದು ಕಲರ್ಸ್ ಸೂಪರ್ ವಾಹಿನಿ ಬಿಂಬಿಸಿದೆ. ಆದ್ರೆ ವೀಕ್ಷಕರಿಗೆ ಮಾತ್ರ ಇದು ಸ್ವಲ್ಪವೂ ಇಷ್ಟವಾಗಿಲ್ಲ. ಇಸ್ಮಾಯಿಲ್ ಎಂಬ ಬೆಳಗಾವಿಯ ಪ್ರತಿಭೆ ಜೂನಿಯರ್ ಶಿವರಾಜ್ ಕುಮಾರ್ ಆಗಿದ್ದಾರೆ. ಈ ಪ್ರತಿಭೆಗೆ ಕಲರ್ಸ್ ಸೂಪರ್ ವಾಹಿನಿ ತಮ್ಮ ಕನ್ನಡ ಕೋಗಿಲೆ ಸೀಸನ್ ಟೂ ಅವಕಾಶವನ್ನ ನೀಡಿದೆ. ಆದ್ರೆ ವೀಕ್ಷಕರ ಕಡೆಯಿಂದ ಇದಕ್ಕೆ ದೊಡ್ಡ ಮಟ್ಟದ ವಿರೋಧ ವ್ಯಕ್ತವಾಗಿದೆ. ಕಲರ್ಸ್ ಸೂಪರ್ ವಾಹಿನಿಯ ಫೇಸ್ಬುಕ್ ಪೇಜ್ನಲ್ಲಿ ಜೂನಿಯರ್ ಶಿವರಾಜ್ ಕುಮಾರ್ ವಿಡಿಯೋ ಹಂಚಿಕೊಂಡಿದ್ದಾರೆ. ಈ ವಿಡಿಯೋಗೆ ಬಂದಿರುವ ಕಮೆಂಟ್ಸ್ಗಳನ್ನ ಗಮನಿಸಿದ್ರೆ ಸಾಕು, ವೀಕ್ಷಕರ ಅಸಮಾಧಾನ ಯಾವ ಮಟ್ಟಕ್ಕೆ ಇದೆ ಎಂಬುದು ತಿಳಿಯುತ್ತದೆ. ಕೆಲವೇ ಕೆಲವು ವೀಕ್ಷಕರನ್ನ ಬಿಟ್ರೆ ನೂರಕ್ಕೆ ತೊಂಬತ್ತರಷ್ಟು ವೀಕ್ಷಕರು ಜೂನಿಯರ್ ಶಿವಣ್ಣನ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಅವರ ನಟನೆ, ಲುಕ್, ಸ್ಟೈಲು ಯಾವುದು ಶಿವಣ್ಣನ ರೀತಿ ಇಲ್ಲ ಎನ್ನೋದು ವೀಕ್ಷಕರ ಅಭಿಪ್ರಾಯ. ಕಲರ್ಸ್ ಸೂಪರ್ ಚಾನಲ್ ನಿಮ್ಗೆ ಮಾಡೋಕೆ ಕೆಲ್ಸ ಇಲ್ವಾ? ಶಿವಣ್ಣ ಸರ್ ತರ ಒಂಚೂರು ಇಲ್ಲ, ಆದ್ರೂ ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದೀರಲ್ಲ, ನನ್ನ ಯಾರು ಕರ್ಕೊಂಡ್ ಬಂದಿದ್ದು? ಶಿವಣ್ಣ ಎಂದ ತಕ್ಷಣ ಅವರ ತರ ಇರೋಕೆ ಸಾಧ್ಯ ಇಲ್ಲ ಅಂತ ವೀಕ್ಷಕರೊಬ್ರು ಕಮೆಂಟ್ ಮಾಡಿದ್ದಾರೆ. ನಿಮ್ಮ ಕಾರ್ಯಕ್ರಮಗಳು ಹಿಟ್ ಆಗುತ್ತಿಲ್ಲ ಎಂಬ ಕಾರಣಕ್ಕೆ ಆಕ್ಟರ್ ತರ ಇರೋ ಜೂನಿಯರ್ ಕರ್ಕೊಂಡು ಬಂದ್ಬಿಡ್ತೀರಾ? ಟ್ಯಾಲೆಂಟ್ಗೆ ಬೆಲೆ ಕೊಡಿ, ಟಿಆರ್ಪಿಗಾಗಿ ಈ ಶೋ ಮಾಡಬೇಡಿ, ಹೋಲಿಕೆ ಮಾಡೋದಕ್ಕೂ ಒಂದು ಮೌಲ್ಯ ಇದೆ ಅಂತ ವೀಕ್ಷಕರೊಬ್ಬರು ಕಮೆಂಟ್ ಮಾಡಿದ್ದಾರೆ. ಶಿವಣ್ಣ ಹತ್ರ ಇರುವ ಒಂದು ಕ್ಯಾರೆಕ್ಟರ್ ಕೂಡ ಇವನ ಬಳಿ ಇಲ್ಲ, ಸುಮ್ಮನೆ ಬಿಲ್ಡಪ್ ಮಾಡ್ತಿದ್ದಾನೆ. ಶಿವಣ್ಣ ಅವರ ಮರ್ಯಾದೆ ಕಳಿಬೇಡಿ. ಯಾವ ಕಡೆಯಿಂದ ಇವನು ನಿಮಗೆ ಜೂನಿಯರ್ ಶಿವಣ್ಣ ತರ ಕಾಣ್ತಿದ್ದಾನೆ? ಜೂನಿಯರ್ ದರ್ಶನ್ ಆದ್ರೂ ಚೂರು ನೋಡೋಕೆ ಆ ತರ ಇದ್ದ, ಆದ್ರೆ ಇವನು ಶಿವಣ್ಣ ತರ ಕಾಣ್ತಿಲ್ಲ ಅಂತ ಇನ್ನೊಬ್ಬ ವೀಕ್ಷಕರು ಕಮೆಂಟ್ ಮಾಡಿದ್ದಾರೆ. ದಯವಿಟ್ಟು ಕ್ಷಮಿಸಿ, ಶಿವಣ್ಣನ ತರ ಇದೀವಿ ಅಂತಾನೋ ದುಡ್ಡು ಸಂಪಾದನೆಗಾಗಿಯೋ ಈ ರೀತಿ ಮಾಡೋದಲ್ಲ. ಕಲಾವಿದರ ಮೇಲಿನ ಅಭಿಮಾನಕ್ಕೆ ಅವರ ರೀತಿ ಡ್ರೆಸ್, ಹೇರ್ ಸ್ಟೈಲ್ ಮಾಡ್ತೇವೆ. ಆದ್ರೆ ತಮ್ಮನ್ನೇ ತಾವು ಒಬ್ಬ ನಟನಾಗಿ ಬದಲಿಸಿಕೊಳ್ಳೋದು ಎಂದ್ರೆ ಅದು ಕಲಾವಿದರ ಮೇಲೆ ಇಟ್ಟಿರುವ ಪ್ರೀತಿ, ಅಭಿಮಾನ. ಹಾಗಾಗಿ ಹಣ ಸಂಪಾದನೆಯ ದೃಷ್ಟಿಯಿಂದ ಈ ರೀತಿ ಮಾಡಬೇಡಿ ಅಂತ ಇನ್ನೊಬ್ರು ವೀಕ್ಷಕರು ಕಮೆಂಟ್ ಮಾಡಿದ್ದಾರೆ. ಫೇಸ್ ಸ್ವಲ್ಪ ಓಕೆ, ಆದ್ರೆ ನಟನೆ ಚೆನ್ನಾಗಿಲ್ಲ. ನೀವು ಶಿವಣ್ಣನ ಮಾನ ಮರ್ಯಾದೆ ತೆಗೆಯೋದಕ್ಕೆ ಬಂದಿದ್ದೀರಾ, ಶಿವಣ್ಣನ ರೀತಿ ಸ್ವಲ್ಪ ಹೋಲಿಕೆ ಇಲ್ಲ, ನಿಂಗೆ ಜೂನಿಯರ್ ಆಗಕ್ಕೆ ಇನ್ಯಾರು ಸಿಗ್ಲಿಲ್ವಾ? ವೆರಿ ಬ್ಯಾಡ್, ಕೋಡಂಗಿ ಕರ್ಕೊಂಡ್ ಬಂದ್ ಶಿವಣ್ಣ ಎನ್ನುತ್ತಾರೆ ಅಂತಾರೆ ವೀಕ್ಷಕರು. ಇಷ್ಟೊಂದು ನೆಗೆಟಿವ್ ಕಮೆಂಟ್ಸ್ಗಳ ನಡುವೆ ಅಲ್ಲೊಂದು ಇಲ್ಲೊಂದು ಒಳ್ಳೆಯ ಮಾತುಗಳು ಸಹ ಬಂದಿವೆ. ಜೂನಿಯರ್ ಶಿವರಾಜ್ ಕುಮಾರ್ ಆಗಿರುವ ಇಸ್ಮಾಯಿಲ್ ನಟನೆಯನ್ನ ಕೆಲವೇ ಕೆಲವರು ಮೆಚ್ಚಿಕೊಂಡಿದ್ದಾರೆ.